ನಮಸ್ಕಾರ ಮತ್ರಿಗ್ಲ. ಇನ್ನಿತ ಈ ವಿಡಿಯೋ ನಮ್ಮ ತುಳುವಪ್ಪೆ ಬಾಲೆ ರಕ್ಷಿತಾ ಶೆಟ್ಟಿಗ್ ಬಿಗ್ ಬಾಸ್ ವಿನ್ನರ್ ಆದ್ ಮಲ್ಪುಲೆ ಪಂದ್ ಕೇನೊಂದು ಮಲ್ತೊಂದುಲ್ಲೆ. ದಾಯೆ ರಕ್ಷಿತಾ ಶೆಟ್ಟಿಂದ್ ಕೆಂಡ, ಒಂಜಿ ಆಲ್ ಸ್ವಾವಲಂಬಿ ತುಳುವಪ್ಪೆನ ಬಾಲೆ, ಕನ್ನಡ ಗೊತ್ತಿಜ್ಜಿಂಡಲ ಕನ್ನಡ ಕಲ್ಪರ ಪ್ರಯತ್ನ ಮಂತುದು ಆತ್ ಶೋಕು ಗೊಬ್ಬೊಂದುಲ್ಲಲ್. ನನೊರಿಯನ್ ತಿರ್ತು ಪಾಡುದು ಆಲ್ ಏಪಲ ಪಾತೆರ್ದಿಜಲ್. ಏರಾಂಡ್ಲ ಅಲ್ನ ಬಗ್ಗೆ ತಪ್ಪು ಪಾತೆರ್ಂಡಲ ಅಕ್ಲ್ನ ಶೂಟ್ ಅಲೆನ್ ಪಾಡ್ದು ದಾಯೆಗೋಸ್ಕರ ಅಕ್ಲ್ ಅಂಚ ಪಂದಿಪ್ಪೆರ್ ಪಂದ್ ಯೋಚಿಸವುನ ಪ್ರಬುದ್ಧತೆ ತೋಜಾಯಿನ ಪೊಣ್ಣು. ಮಸ್ತ್ ಪೊರ್ಲುಡು ಗೊಬ್ಬುದಲ್. ನನೊರಿಯನ ಬಗ್ಗೆ ದಾಲ ತಪ್ಪಾದ್ ಪಾತೆರ್ನವಡು, ಬೇತಕ್ಲೆನ್ ಹೀಯಾಳಿಸವುನವಡು ದಾಲ ಮಲ್ತಿಜಲ್. ಬೊಕ್ಕ ನಮ್ಮ ತುಳುನಾಡುನು ಏತ್ ಶೋಕು ಮಂತ್ ರಿಪ್ರೆಸೆಂಟ್ ಮಂತುದಲ್ ಪಂಡ ಕಂಬುಳದ ಬಗ್ಗೆ ಆವಡ್ ಅತ್ತ್ ತಂಬಿಲದ ಬಗ್ಗೆ. ತಂಬಿಲ ನಮ್ಮ ಏತ್ ಜನ ನಮ್ಮ ಕುಟುಂಬದಿಲ್ಲಡೆ ಅತ್ತ್ ತಂಬಿಲಗ್ ಪೋವಂದೆ ಇಪ್ಪು. ಆಂಡ ಆಲ್ ಪನ್ನಗ ಆತ್ ಖುಷಿ ಆಂಡ್ ಐನ್ ಆಲ್ ಪಾತೆರ್ನ ಕೇನ್ನಗ. ಇಂಚನೆ ಮಸ್ತ್ ವಿಷಯ ಉಂಡು ಅಲ್ನ ಬಗ್ಗೆ ತೆರಿಯೊಡಂಡ ರಕ್ಷಿತಾ ತುಳು ಟಾಕ್ಸ್ ಪಂದ್ ಅಲ್ನ ವಿಡಿಯೋ ಉಂಡು, ಅವೆಟ್ ತೂಲೆ. ಸದ್ಯಗ್ ರಕ್ಷಿತಾ ಗೋಲ್ಡ್ ಮನ್ಪ್ಲೆ, ನಮ್ಮ ತುಳುವಪ್ಪೆ ಬಾಲೆನ್ ವಿನ್ ಮನ್ಪಗ. ಮಲ್ನಾತ್ ಎಡ್ಡೆಡ್ ನಮ್ಮ ತುಳುನಾಡುನ್ ಈತ್ನೆಟ ಏರ್ಲ ಬಿಗ್ ಬಾಸ್ ಇಲ್ಲಡ್ ರಿಪ್ರೆಸೆಂಟ್ ಮಂತಿಜೆರ್. ಸೊ ಅಲೆಗ್ ನಮ್ಮ ಕೃತಜ್ಞತೆ ತೋಜ್ಪಾಗ ಪೂರೆರ್ಲ vote ಮಲ್ಪುಲೆ.